ಡಾಕ್ಟರ್ ಸರ್ಜಿ ಅವರು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ. ಇದು ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಡಾಕ್ಟರ್ ಸರ್ಜಿ ಅವರು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ, ರಘುಪತಿ ಭಟ್ರು ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ. ಇವತ್ತು ರಘುಪತಿ ಭಟ್ರು ಎಲ್ಲಿಯೂ ಕೂಡ ಪಕ್ಷದ ವಿರುದ್ಧವಾಗಿ ಹೇಳಿಕೆಯನ್ನ ಕೊಟ್ಟಿಲ್ಲ ಅಂತ ಹೇಳ್ತಲೇ ಇದನ್ನ ಪ್ರಶ್ನೆ ಮಾಡಬಹುದು. ಹಾಗಿದ್ರೆ ಪಕ್ಷದ ನಿರ್ಣಯದ ವಿರುದ್ಧ ಅವರು ನಿಲುವನ್ನ ತಗೊಂಡಿದ್ದಾರಲ್ಲ, ಇದು ಸರಿನಾ ಅಂತೇಳಿ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಭಟ್ರಿಗೀಗ 53-54 ವರ್ಷ ಪ್ರಾಯ, ಬಹಳ ಬೇಗ ರಾಜಕಾರಣಕ್ಕೆ ಬಂದಿದ್ದಾರೆ. ಅವ್ರ ಹಿಂದೆ ಸಹಸ್ರ ಸಹಸ್ರ ಅವರ ಕಾರ್ಯಕರ್ತರಿದ್ದಾರೆ. ಈ 53 ವರ್ಷದ ಪ್ರಾಯದಲ್ಲಿ ಅವರು ರಾಜಕೀಯದಿಂದ ನಿವೃತ್ತರಾದರೆ ದಿನ ಬೆಳಗಾದ್ರೆ ಮನೆ ಮುಂದೆ ಬಂದು ನಂದು ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು ಅಂತ ಹೇಳುವಂತಹ ಅವರ ಕಾರ್ಯಕರ್ತರಿಗೆ ಇವರು ಯಾವ ರೀತಿ ಉತ್ತರವನ್ನು ಕೊಡಬೇಕು? ರಘುಪತಿ ಭಟ್ರು ಯಾಕೆ ಗೆಲ್ಲಬೇಕು ಅಂತೇಳಿ ಸಹಜವಾದ ಒಂದು ಪ್ರಶ್ನೆ. ರಘುಪತಿ ಭಟ್ರು ಯಾಕೆ ಗೆಲ್ಲಬೇಕು? ಪಕ್ಷದ ದೃಷ್ಟಿಯಲ್ಲಿ ನೋಡಿದಾಗ ಪಕ್ಷದ ಒಂದಿಷ್ಟು ಜನ ನಮ್ಮ ಸ್ನೇಹಿತರು, ನಾವೆಲ್ಲ ಆ ಪಕ್ಷಕ್ಕೋಸ್ಕರನೇ ಕೆಲಸ ಮಾಡಿದವ್ರೆ. ಅವ್ರು ಹೇಳ್ತಾರೆ ರಘುಪತಿ ಭಟ್ರಿಗೆ ಎಲ್ಲ ರೀತಿಯ ಅವಕಾಶಗಳನ್ನು ಕೊಟ್ಟಿದ್ದಾರೆ ಪಕ್ಷ. ಒಂದು 3 ಸಾರಿ ಶಾಸಕರಾಗಿದ್ದಾರೆ, ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದಾರೆ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಆಗಿದ್ದಾರೆ. ಈಗ ಪಕ್ಷದ ಒಂದು ಸೂಚನೆಯನ್ನು ಅವ್ರು ಪಾಲಿಸಬೇಕಿತ್ತು ಅಂತ ಆ ಅಭಿಪ್ರಾಯವನ್ನ ನಾನು ವಿರೋಧಿಸೋದಿಲ್ಲ. ಅವ್ರದ್ದೊಂದು ಅಭಿಪ್ರಾಯ, ಅದನ್ನು ನಾವು ಸ್ವೀಕರಿಸೋಣ. ನಾನು ಯಾವ ಕಾರಣಕ್ಕೆ ರಘುಪತಿ ಭಟ್ರಿಗೆ ವೈಯಕ್ತಿಕವಾದ ನೆಲೆಯಲ್ಲಿ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿದೆ ಅಂತ ಹೇಳಿದ್ರೆ, ಅದರಲ್ಲಿ ನಂದು ವೈಯಕ್ತಿಕವಾದಂಥ ಒಂದು ಋಣ ಸಂದಾಯದ ಕಾರಣ ಇದೆ. ಇವತ್ತು ರಾಜ್ಯದಲ್ಲಿ ವಿಜೇಂದ್ರ ಯಡಿಯೂರಪ್ಪ ಅವರ ಕಾರಣಕ್ಕೆ ಒಂದು ಅತ್ಯಂತ ಬಲಿಷ್ಠವಾದಂಥ ನಾಯಕತ್ವ ನಮಗೆ ಸಿಕ್ಕಿದೆ. ಒಂದು ಯುವಕರನ್ನ ಪ್ರತಿನಿಧಿಸುವಂತ ಒಬ್ಬ ರಾಜ್ಯಾಧ್ಯಕ್ಷರು ಬಿಜೆಪಿ ಪಕ್ಷದಲ್ಲಿದ್ದಾರೆ. ಯಡಿಯೂರಪ್ಪ ಅವರು ಇಡೀ ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ಒಬ್ಬ ಒಂದು ದೊಡ್ಡ ಒಂದು ಶಕ್ತಿ, ಅದು ಮಾಸ್ ಲೀಡರ್. ಯಾವ ಕಾಲಕ್ಕೂ ಕೂಡ ನಾವು ಯಾವ ನಾಯಕತ್ವದ ವಿರುದ್ಧ ಅಥವಾ ಪಕ್ಷದ ವಿರುದ್ಧ ರಘುಪತಿ ಭಟ್ಟರನ್ನ ಫಾಲೋ ಮಾಡುವವರು, ರಘುಪತಿ ಭಟ್ಟರ ಹತ್ರ ನಾವು ಮೀಟಿಂಗ್ ಕೂತಾಗ ಅವ್ರು ಹೇಳ್ತಾರೆ, ಪಕ್ಷ ಅಂತ ಹೇಳಿದ್ರೆ ನನ್ನ ದೇವರದು, ಪಕ್ಷ ಅನ್ನೋದು ನನ್ನ ದೇವರು, ಹಾಗಾಗಿ ಆ ಪಕ್ಷದ ವಿರುದ್ಧವಾಗಿ ಎಲ್ಲೂ ಕೂಡ ಯಾರೂ ಕೂಡ ಮಾತಾಡಬಾರ್ದು ಅಂತೇಳಿ ರಘುಪತಿ ಭಟ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೀವು ರಘುಪತಿ ಭಟ್ರ ಯಾವುದೇ ಸ್ಪೀಚ್ ಅನ್ನ, ಯಾವುದೇ ಪ್ರೆಸ್ ಮೀಟ್ ಅನ್ನ, ಮೀಡಿಯಾ ಮೀಟ್ ಅನ್ನ ನೀವು ತೆಗೆದು ನೋಡಿದ್ರೆ ಅಲ್ಲಿ ಎಲ್ಲಿಯೂ ಕೂಡ ರಘುಪತಿ ಭಟ್ರು ಪಕ್ಷದ ವಿರುದ್ಧ ಒಂದೇ ಒಂದು ಹೇಳಿಕೆಯನ್ನ ಕೊಡೋದಿಲ್ಲ. ನಮಗೆ ನಾವು ಈಗ ಮಾತಾಡಬೇಕಿರೋ ಸಬ್ಜೆಕ್ಟು, ನಾವು ರಘುಪತಿ ಭಟ್ರು ಯಾಕೆ ಗೆಲ್ಲಬೇಕು ಎನ್ನುವ ವಿಷಯದ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಅಂತ ಬಂದಿದ್ದೇನೆ. ವೈಯಕ್ತಿಕವಾಗಿ ಒಬ್ಬ ಕಾರ್ಯಕರ್ತನ ಮೇಲೆ ಅನ್ನೋದಕ್ಕಿಂತ ತನ್ನ ಒಂದು ಜನತೆಯ ಮೇಲೆ, ತನ್ನ ಮತದಾರರ ಮೇಲೆ ರಘುಪತಿ ಭಟ್ರಿಗೆ ಉಡುಪಿ ಕ್ಷೇತ್ರದ ಒಬ್ಬ ಶಾಸಕನಾಗಿ ಇಡೀ ಜಿಲ್ಲೆಯನ್ನ ಒಳಗೊಂಡಂತೆ ಅವರೊಂದು ರಕ್ಷಾ ಕವಚದಂತೆ ಕಾಪಾಡಿಕೊಂಡು ಬಂದಿರುವಂತದ್ದನ್ನ ನಾವೆಲ್ಲ ಕೇಳಿ ತಿಳಿದಿದ್ದೀವಿ, ನೋಡಿಯೂ ಸಹ ತಿಳಿದಿದ್ದೇವೆ. ಕೇಳಿ ತಿಳಿದಿದ್ದೇವೆ ಅಂತ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಿಮಗೆ ಸಭಾಪತಿ ಅಂತೇಳಿ ಬಹಳ ದೊಡ್ಡ ಬಲಿಷ್ಠವಾದಂತ ಪ್ರಬಲವಾದಂತ ಒಬ್ಬ ರಾಜಕಾರಣಿ, ಒಬ್ಬ ನಾಯಕ, ಉಡುಪಿಯನ್ನ ಅಕ್ಷರಶಃ ಆಳಿದಂತ ಒಬ್ಬ ರಾಜಕಾರಣಿ you are Sabapati. You are Sabapati ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ಬಲಿಷ್ಠವಾಗಿತ್ತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಒಬ್ಬ ಬಿಜೆಪಿ ಅಥವಾ ಸಂಘ ಪರಿವಾರದ ವ್ಯಕ್ತಿಗಳು ಪಟ್ಟಂತ ಕಷ್ಟ, ಪಡಿಪಾಟ್ಲು, ಅವರು ಅನುಭವಿಸಿದ ಹಿಂಸೆ, ನೋವು, ಹಾಕಿಸಿಕೊಂಡ ಕೇಸು, ತಿಂದ ಒದೆ, ಇದೆಲ್ಲವನ್ನ ಮೌನವಾಗಿಯೇ ಅನುಭವಿಸಿಕೊಂಡು, ಯಾಕಂದ್ರೆ ಒಂದು ಕಡೆ ಆಸ್ಕರ್ ಫರ್ನಾಂಡಿಸ್ ಇದ್ರು, ಸಭಾಪತಿ ಇದ್ರು, ಆ ಕಡೆ ಎಲ್ಲ ಕಡೆ ಕಾಂಗ್ರೆಸ್ಮಯವಾಗಿರುವಂತ ವಾತಾವರಣ. ಬಿಜೆಪಿಯಲ್ಲಿ ಸಹ BS ಆಚಾರ್ಯ ಇದ್ರು, ಬ್ರಹ್ಮಾವರದಲ್ಲೂ ಕೂಡ ಬಿಜೆಪಿ ಗೆದ್ದಿದೆ 1983ಯಲ್ಲಿ. BS ಆಚಾರ್ಯ ಉಡುಪಿಯಲ್ಲಿ ಗೆದ್ದಿದ್ರು, ಬೆಳ್ತಂಗಡಿಯಲ್ಲಿ ವಸಂತ ಬಂಗೇರ್ ಗೆದ್ದಿದ್ರು. ಹೀಗೆ ಎಲ್ಲ ಕಡೆ ಬಿಜೆಪಿಯೂ ಇತ್ತು. ಆದ್ರೆ ಬಿಜೆಪಿಗೆ ಶಕ್ತಿ ಇರಲಿಲ್ಲ, ಒಂದು ಯುವ ಶಕ್ತಿ ಇರಲಿಲ್ಲ ಬಿಜೆಪಿ ಜೊತೆಗೆ. ಆ ಹೊತ್ತಿಗೆ ಉಡುಪಿಯ ಕರಂಬಳ್ಳಿಯಲ್ಲಿ ಹಿಂದೂ ಜಾಗರಣ ವೇದಿಕೆಯ ಸದಸ್ಯನಾಗಿದ್ದ ರಘುಪತಿ ಭಟ್ರು ಸಂಘದ ಸೂಚನೆಯ ಮೇರೆಗೆ ಪಕ್ಷಕ್ಕೆ ಬರ್ತಾರೆ. ರಘುಪತಿ ಭಟ್ಟರದ ಒಂದು ಕಾಲಘಟ್ಟವನ್ನ ಅದು ಹಿಂದೂ ಸಂಘಟನೆಯ ಯುವಕರ ವೈಭವದ ಕಾಲ ಅಂತೇಳಿ ನಾವು ಬಣ್ಣಿಸಬೇಕಾಗ್ತದೆ. ಹಿಂದೂ ಸಂಘಟನೆ ಅಥವಾ ಹಿಂದೂ ಶಕ್ತಿ ಕೇಂದ್ರವಾಗಿ ಉಡುಪಿ ಬಹಳ ಬಲಿಷ್ಠವಾಗಿ ಮಾರ್ಪಟ್ಟಂತ ಯುಗ ಅದು ರಘುಪತಿ ಭಟ್ಟರ ಕಾಲ ಅಂತ ನಾವು ಬಣ್ಣಿಸಬೇಕಾಗತ್ತೆ. ಇವತ್ತು ರಘುಪತಿ ಭಟ್ರು ಎಲ್ಲಿಯೂ ಕೂಡ ಪಕ್ಷದ ವಿರುದ್ಧವಾಗಿ ಹೇಳಿಕೆಯನ್ನ ಕೊಟ್ಟಿಲ್ಲ ಅಂತ ಹೇಳ್ತಲೇ ಇದನ್ನ ಪ್ರಶ್ನೆ ಮಾಡಬಹುದು. ಹಾಗಿದ್ರೆ ಪಕ್ಷದ ನಿರ್ಣಯದ ವಿರುದ್ಧ ಅವರು ನಿಲುವನ್ನ ತಗೊಂಡಿದ್ದಾರಲ್ಲ, ಇದು ಸರಿನಾ ಅಂತೇಳಿ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಪಕ್ಷದ ನಿರ್ಣಯದ ವಿರುದ್ಧ ನೋಡಿ, ರಘುಪತಿ ಭಟ್ರ ಜಾಗದಲ್ಲಿ ನೀವ್ಯಾರಾದ್ರೂ ನಿಂತು ಯೋಚನೆ ಮಾಡಿ. ಭಟ್ರಿಗೀಗ 53-54 ವರ್ಷ ಪ್ರಾಯ, ಬಹಳ ಬೇಗ ರಾಜಕಾರಣಕ್ಕೆ ಬಂದಿದ್ದಾರೆ. ಅವ್ರ ಹಿಂದೆ ಸಹಸ್ರ ಸಹಸ್ರ ಅವರ ಕಾರ್ಯಕರ್ತರಿದ್ದಾರೆ. ಈ 53 ವರ್ಷದ ಪ್ರಾಯದಲ್ಲಿ ಅವರು ರಾಜಕೀಯದಿಂದ ನಿವೃತ್ತರಾದರೆ ದಿನ ಬೆಳಗಾದ್ರೆ ಮನೆ ಮುಂದೆ ಬಂದು ನಂದು ಆ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕು ಅಂತ ಹೇಳುವಂತಹ ಅವರ ಕಾರ್ಯಕರ್ತರಿಗೆ ಇವರು ಯಾವ ರೀತಿ ಉತ್ತರವನ್ನು ಕೊಡಬೇಕು? ಒಬ್ಬ ರಾಜಕಾರಣಿಯಾಗಿ ಅವರಿಗೆ ಯಾವಾಗಲೂ ಒಂದು ಅಧಿಕಾರ ಬೇಕಿರುವಂಥದ್ದು, ಅದು ಅವರ ಏನು ಯೌವನದ ಕಾಲದಲ್ಲಿ ಬಹಳ ಮುಖ್ಯವಾಗಿರ್ತದೆ. ಇವರು ಅನಿವಾರ್ಯವಾಗಿ ಪಕ್ಷದ ನಿರ್ಣಯವನ್ನ ಒಪ್ಪಿಕೊಂಡು ತನ್ನ ಸ್ಥಾನವನ್ನ, ಏನು ಉಡುಪಿ ಶಾಸಕ ಸ್ಥಾನವನ್ನ ತನ್ನದೇ ಶಿಷ್ಯ, ತಾನೇ ಕೈ ಹಿಡಿದು ಬೆಳೆಸಿದಂತ ಒಬ್ಬ ಶಿಷ್ಯ ಯಶ್ಪಾಲ್ ಸುವರ್ಣ ಅವ್ರ ಬಗ್ಗೆ ನಮ್ಗೆ ಬಹಳ ಗೌರವ ಇದೆ. ಅವರ ಚುನಾವಣೆ ನಾವು ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಅವರಿಗೆ ಬಿಟ್ಟು ಕೊಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಅಂದ್ರೆ ನೋಡಿ, ಆ ಸಂದರ್ಭದಲ್ಲೂ ಕೂಡ ಟಿವಿಯಲ್ಲಿ ನೋಡಿ ರಘುಪತಿ ಭಟ್ರಿಗೆ ನನಗೆ ಸೀಟ್ ಇಲ್ಲ ಅಂತ ಗೊತ್ತಾಗುತ್ತೆ. ಪಕ್ಷ ಅವರಿಗೆ ಒಂದು ಸಣ್ಣ ಸೂಚನೆಯನ್ನು ಕೊಟ್ಟಿರೋದಿಲ್ಲ, ಸ್ವಲ್ಪ ಗಲಿಬಿಲಿಗೆ ಒಳಗಾಗ್ತಾರೆ. ಆದ್ರೆ ಮರುದಿನ ರಘುಪತಿ ಭಟ್ರು ಕೊಟ್ಟ ಹೇಳಿಕೆಯನ್ನ ನೀವೆಲ್ಲರೂ ಕೂಡ ಟಿವಿಯಲ್ಲಿ ಗಮನಿಸಿರ್ತೀರಿ. ನಾನು ಸತ್ತಾಗ ಕೂಡ ನನ್ನ ಶವದ ಮೇಲೆ ಬಿಜೆಪಿಯ ಧ್ವಜವಿರಬೇಕು ಅಂತೇಳಿ ಹೇಳಿದಂತ ಒಬ್ಬ ನಾಯಕ ರಘುಪತಿ ಭಟ್. ಇಲ್ಲಿ ತುಂಬಾ ಜನ ಹೇಳ್ತಾರೆ ಇಲ್ಲಿ ಬಿಜೆಪಿ ವಿರುದ್ಧ ಅಂತೇಳಿ. ಬಿಜೆಪಿ ವಿರುದ್ಧ ಅಲ್ಲ, ಡಾಕ್ಟರ್ ಸರ್ಜಿ ಅವರು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ. ಇದು ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಡಾಕ್ಟರ್ ಸರ್ಜಿ ಅವರು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ, ರಘುಪತಿ ಭಟ್ರು ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ. ಇಲ್ಲಿ ನಾಡಿದ್ದು ಚುನಾವಣೆ ನಡೆಯುವಂಥದ್ದು ಬಿಜೆಪಿಯ ಕಮಲದ ಹೂವಿನ ಚಿಹ್ನೆಗೆ ಮತವನ್ನ ಹಾಕುವುದರ ಮೂಲಕ ಅಲ್ಲ. ಹಾಗಿದ್ರೆ ನಮ್ದು ಬಿಜೆಪಿ ಈ ಸಿಂಬಲ್ ಚುನಾವಣೆ ಆಗಿದ್ರೆ ಒಂದು ರೀತಿಯಲ್ಲಿ ಹೇಳ್ಬೋದು. ಈ ಪದವೀಧರ ಕ್ಷೇತ್ರದ ಏನು ಎಲೆಕ್ಷನ್ ಇದೆಯಲ್ಲ, ಇಲ್ಲಿ ವ್ಯಕ್ತಿಯ ಕ್ರಮ ಸಂಖ್ಯೆ ಬರ್ತದೆ. ರಘುಪತಿ ಭಟ್ರದ್ದು 7, ಅದರ ಮುಂದೆ ಕೆ ರಘುಪತಿ ಭಟ್ ಅಂತ ಹೇಳಿ ಹೆಸರು ಬರ್ತದೆ, ಅದರ ಮುಂದೆ ರಘುಪತಿ ಭಟ್ರ ಫೋಟೋ ಬರ್ತದೆ, ಅದರ ಮುಂದೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನ 1 ಅಂತ ಹೇಳಿ ಗುರುತು ಹಾಕುವ ಮೂಲಕ ಹಾಕಿದ್ರೆ ರಘುಪತಿ ಭಟ್ರಿಗೆ ಓಟ್ ಸಿಗ್ತದೆ. ಈ ಚುನಾವಣೆ ರಘುಪತಿ ಭಟ್ರ ಹೇಳಿದಾಗ ಏನಾದರೂ ಸರ್ಕಾರವನ್ನ ನಿರ್ಮಾಣ ಮಾಡುವಲ್ಲಿ ಪ್ರಮುಖವಾದಂತ ಪಾತ್ರವನ್ನ ವಹಿಸ್ತದ? ವಹಿಸೋದಿಲ್ಲ. ಮೋದಿಯವರ ನಿಲುವಿಗೆ ವಿರುದ್ಧವಾಗಿ ಅಥವಾ ಮೋದಿ ಪ್ರಧಾನಿಯಾಗುವಂಥದ್ದು ಇನ್ನೊಂದು ಮತ್ತೊಂದು ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗ್ತದ? ಆಗೋದಿಲ್ಲ. ಇದರಿಂದ ಯಾರಾದರೂ ಅಧಿಕಾರ ಕಳ್ಕೊಳ್ತಾರ, ಅಧಿಕಾರ ಪಡ್ಕೊಳ್ತಾರ ನೋಡಿದ್ರೆ ಅದು ಇಲ್ಲ. ರಘುಪತಿ ಭಟ್ರು ಹಾಗಾಗಿ ಅವರು ಬಹಳ ಮುಖ್ಯವಾದ ಅಂಶವನ್ನ ಹೇಳ್ತಾರೆ. ಇಡೀ ಕರಾವಳಿ ಭಾಗಕ್ಕೆ ನೀವು ಕರಂಬಳ್ಳಿ ಸಂಜೀವ್ ಶೆಟ್ಟರಿಂದ, ಬಾಲಕೃಷ್ಣ ಭಟ್ರಿಂದ, VS ಆಚಾರ್ಯರಿಂದ, ಗಣೇಶ್ ಕಾರ್ಣಿಕರಿಂದ ನೀವು ಗಮನಿಸ್ತಾ ಬನ್ನಿ, ಪ್ರತಿ ಹಂತದಲ್ಲಿಯೂ ಕೂಡ ಬಿಜೆಪಿ ಕರಾವಳಿ ಭಾಗದವರಿಗೆ ಒಂದು ಪ್ರಾಶಸ್ತ್ಯವನ್ನ ಕೊಟ್ಟಿದೆ. ಈಗ ನಿಮ್ಗೆ ಕೊಡಗಿಗೆ ಹೋಗಿ, ನಾನು ಕೊಡಗಿನಲ್ಲಿ ರಘುಪತಿ ಭಟ್ರ ಪರವಾಗಿ ನಮ್ಮ ತಂಡದ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕೊಡಗಿನಲ್ಲಿ ಎರಡೂ ಶಾಸಕರು ಸೋತಿದ್ದಾರೆ. ಎರಡೂ ಶಾಸಕ ಅಪ್ಪಚ್ಚು ರಂಜನ್ ಅವರು ಸೋತಿದ್ದಾರೆ, ಭೂಪಣ್ಣ ಅವರು ಸೋತಿದ್ದಾರೆ. ಕೊಡಗಿಗೊಂದು ಪ್ರಾಶಸ್ತ್ಯ ಕೊಡಬಹುದಿತ್ತಲ್ಲ ಇವರು. ಕೊಡಗಿನಲ್ಲಿ ಬಿಜೆಪಿ ನಾಯಕರೇ ಇಲ್ಲ ಇವತ್ತು, ಯಾಕೆ ಕೊಟ್ಟಿಲ್ಲ? ಕೊಡಬೇಕಿತ್ತಲ್ಲ. ಪುತ್ತೂರಿನಲ್ಲಿ ಕೊಡಬಹುದಿತ್ತು, ಪುತ್ತೂರಿನಲ್ಲಿ ಶಾಸಕರಿಲ್ಲ. ಯಾಕೆ ಇವರು ಈ ತರ ಕರಾವಳಿಯವರನ್ನ ಬಿಟ್ಟೇ ಬಿಟ್ಟು ಈಗ ಕಂಬೈಂಡ್ ಆಗಿ JDS ಮತ್ತೆ ಬಿಜೆಪಿ ಕಂಬೈಂಡ್ ಆಗಿ ಹೋಗ್ತಿರುವ ಕಾರಣಕ್ಕೆ ಭೋಜೇಗೌಡರಿಗೆ ಕೊಡ್ಲೇಬೇಕು. ಸರಿ, ಭೋಜೇಗೌಡರಿಗೆ ಒಂದು ಸ್ಥಾನವನ್ನು ಕೊಟ್ಟು ಕರಾವಳಿಯ ಯಾವುದೇ ಒಬ್ಬ ವಿಕಾಸ್ ಪುತ್ತೂರ್ ಅಂತ ಒಬ್ಬ ಯುವಕ ತುಂಬಾ ಎನ್ರೋಲ್ ಮಾಡಿಸಿದ್ದಾರೆ. ರಘುಪತಿ ಭಟ್ರ ಹತ್ರ ಕೂಡ ಪಕ್ಷದ ಮುಖಂಡರು ನೀವು ಎನ್ರೋಲ್ ಮಾಡಿಸಿ ಅಂತ ಹೇಳಿದ್ದಾರೆ. ರಘುಪತಿ ಭಟ್ರು 17,000 ಮತಗಳನ್ನ ಎನ್ರೋಲ್ ಮಾಡಿಸಿದ್ದಾರೆ. 17,000. ಏನ್ ಹೇಳ್ತೀರಿ ನೀವು? ನಾಡಿದ್ದು ರಘುಪತಿ ಭಟ್ರಿಗೆ ಗೆಲ್ಲಿಕ್ಕೆ ಬೇಕಿರುವುದು ಕೇವಲ 21,000 ಮತಗಳು, ಒಂದು ಅಂದಾಜಿನ ಪ್ರಕಾರ.
ನೀವು ಯಾವ ಲೆಕ್ಕಾಚಾರ ಹಾಕಿದ್ರೂ ಕೂಡ ರಘುಪತಿ ಭಟ್ರು ಈ ಚುನಾವಣೆಯಲ್ಲಿ 100% ಗೆಲ್ತಾರೆ. ಅದು 99.9 ಅಲ್ಲ, 100% ರಘುಪತಿ ಭಟ್ರು ಗೆಲ್ತಾರೆ. ನಾನು ಅದಕ್ಕೆ ಹೇಳಿದ್ದು, ಬೆಟ್ಟಿದೆ ರಘುಪತಿ ಭಟ್ ಗೆಲ್ತಾರೆ ಅಂತ ಹೇಳಿ. ಅಂದ್ರೆ ಈ ಚುನಾವಣೆಯನ್ನ ನಾವು ಬಹಳ ಗಂಭೀರವಾಗಿ ನಾವು ಕಾರ್ಯಕರ್ತರು ಪರಿಗಣಿಸಬೇಕು. ಯಾಕೆ ಅಂತ ಹೇಳಿದ್ರೆ, ರಘುಪತಿ ಭಟ್ರು ಇಡೀ ಕಾರ್ಯಕರ್ತರಿಗೆ ಒಂದು ದೊಡ್ಡ ಶಕ್ತಿ. ನಿಮಗೆ ಬೈಂದೂರಿನಲ್ಲಿ CD Nagaraj ಅಂತ ಹೇಳಿ ಒಬ್ಬ SI ಅವರಿದ್ದಾಗ ನಮ್ಮ ಪಂಚಾಯತ್ ಸದಸ್ಯನಿಗೆ ತಾರಾಮಾರ ಹೊಡೆದು ಮೈ ಮೇಲೆ ಬಾಸುಂಡೆ ಬರೋ ಹಾಗೆ ಹೊಡೆದು ಅವ್ರನ್ನ ಕೂರ್ಸಿರ್ತಾರೆ ಒಳಗಡೆ. ಬೈಂದೂರಿನಲ್ಲಾಗ ಗೋಪಾಲ್ ಪೂಜಾರಿ ಶಾಸಕರಾಗಿದ್ರು. JDS 2020 government ಇತ್ತು, JDS government ಇತ್ತು. MP Prakash ಆಗ ಗೃಹ ಸಚಿವರಾಗಿದ್ರು. ಹೇಳೋರು ಕೇಳೋರು ಇರಲಿಲ್ಲ ಬಿಜೆಪಿ ಕಾರ್ಯಕರ್ತರನ್ನ ಬೈಂದೂರಿನಲ್ಲಿ. ಬೈಂದೂರಿಗೆ ರಘುಪತಿ ಭಟ್ರ ಕಾರ್ ಹೊರಡ್ತದೆ. ರಘುಪತಿ ಭಟ್ರು ಸ್ಟೇಷನ್ಗೆ SI ಕೊಠಡಿಯನ್ನ ತಳ್ಳಿಕೊಂಡು ಹೋಗಿ ಕೂತ್ಕೊಂಡು ಅಬ್ಬರಿಸ್ತಾರೆ. SI ಮುಂದೆ ಕೂತ್ಕೊಂಡು ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡ್ತಾರೆ, ನನ್ನ ಕಾರ್ಯಕರ್ತನಿಗೆ, ನಮ್ಮ ಕಾರ್ಯಕರ್ತನಿಗೆ ಈ ಅನಾಗರಿಕ ರೀತಿಯಲ್ಲಿ ಪೊಲೀಸ್ ದೌರ್ಜನ್ಯ ಆಗಿದೆ, ಈ SI ಅನ್ನ ಈಗಲೇ ನೀವು ಸಸ್ಪೆಂಡ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಸಾವಿರಾರು ಜನರನ್ನು ಸೇರಿಸಿ ಸ್ಟೇಷನ್ ಮುಂದೆ ಧರಣಿ ಕೂರ್ತೀವಿ ಅಂತೇಳಿ ರಘುಪತಿ ಭಟ್ರು MP ಪ್ರಕಾಶ್ಗೆ ಹೇಳ್ತಾರೆ. ಇಮಿಡಿಯೇಟ್ಲಿ 25 ನಿಮಿಷದಲ್ಲಿ MP Prakash ಅವರು ಉಡುಪಿ SP ಅವರಿಗೆ ಇದನ್ನೆಲ್ಲ ಗಮನಿಸ್ಲಿಕ್ಕೆ ಹೇಳಿ CD Nagaraj ಆ ದಿವಸ ಸಸ್ಪೆಂಡ್ ಆಗ್ತಾರೆ. ಇಂತಹ ಒಬ್ಬ ನಾಯಕ, ಇಂತಹ ಒಂದು ನಾಯಕತ್ವ ನಮಗ್ ಬೇಕು. ಉಡುಪಿಯ ಬಹಳ ಮುಖ್ಯವಾದ ಜಾಗದಲ್ಲಿ ಒಂದು ಹೋಟೆಲ್, ಒಬ್ರು SDPI ಮುಖಂಡರು ಒಂದು ಹೋಟೆಲ್ ಅನ್ನ ಮಾಡ್ಕೊಂಡಿದ್ರು. ಅನಧಿಕೃತವಾದಂತಹ ಹೋಟೆಲ್ ಎಷ್ಟೋ ಕಾಲದಿಂದಿತ್ತು. ರಘುಪತಿ ಭಟ್ರ ಕಾಲದಲ್ಲಿ ಅದಕ್ಕೆ ನೇರವಾಗಿ ಖುದ್ದು ರಘುಪತಿ ಭಟ್ರು ಬುಲ್ಡೋಜರ್ ತಗೊಂಡೋಗಿ ನುಗ್ಗಿಸಿ UPಯ ಆದಿತ್ಯನಾಥರ ಹಾಗೆ ಅದನ್ನು ಓಡಿತಾರೆ. ನಿನ್ನೆ ಅದೇ ಪ್ರಕರಣದ ಬಗ್ಗೆ ನಮ್ಮ ಯಶ್ಪಾಲ್ ಸುವರ್ಣರು ಹೇಳಿಕೆ ಕೊಟ್ಟಿದ್ದಕ್ಕೆ SDPI ಕಾರ್ಯಕರ್ತರು ಮತ್ತೆ ಆವಾಜನ್ನು ಹಾಕ್ತಾರೆ. ಈಗ ಪುನಃ ಆ ಹೋಟೆಲ್ ಆಗಿದೆ, ಅದನ್ನು ಹೊಡಿಬೇಕಂತ ಹೇಳಿ ಯಶ್ಪಾಲ್ ಸುವರ್ಣರವರು ಹೇಳಿಕೆ ಕೊಟ್ಟಿದ್ದಾರೆ. ಅದು ರಘುಪತಿ ಭಟ್ರಿಗಿರುವಂತ ಒಂದು ತಾಕತ್ತಿನ ಕಾರಣಕ್ಕೆ ಇಂತಹದ್ದೆಲ್ಲ ಉಡುಪಿ ಜಿಲ್ಲೆಯಲ್ಲಿ ನಡೆದಿತ್ತು. ಈ ನಿನ್ನೆ ಅಲಿ ಅಸಾದಿ ಟ್ವೀಟ್ ಮಾಡಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ? ರಘುಪತಿ ಭಟ್ರು ಅವತ್ತು ಹಿಜಾಬಿನ ಕಾರಣಕ್ಕೆ ನಮ್ಮನ್ನ ಕಾಲೇಜಿಂದ ಹೊರಗಡೆ ಹಾಕಿದ್ರು, ಇವತ್ತು ರಘುಪತಿ ಭಟ್ರೆ ಅವರ ಪಕ್ಷದಿಂದ ಉಚ್ಚಾಟಿತರಾಗಿ ಹೊರಗಡೆ ನಿಂತಿದ್ದಾರೆ ಅಂತ ಹೇಳಿ ಇದನ್ನೆಲ್ಲ ಕೇಳುವ ಕಾರಣಕ್ಕೆ ರಘುಪತಿ ಭಟ್ರು ಇಷ್ಟು ವರ್ಷ ಬಿಜೆಪಿ ಅನ್ನುವ ಪಕ್ಷಕ್ಕೆ, ಹಿಂದುತ್ವ ಎನ್ನುವ ಕಾರಣಕ್ಕೆ, ಆ ಸಿದ್ಧಾಂತಕ್ಕೆ, ಆ ಬದ್ಧತೆಯನ್ನ ಇಟ್ಟುಕೊಂಡು ಮಣ್ಣನ್ನು ಹೊರಬೇಕಾಗಿತ್ತ ಎನ್ನುವುದು ಪ್ರಶ್ನೆ. ಇವತ್ತು ಏನಾಗಿದೆ ನೋಡಿ, ಪದವೀಧರ ಕ್ಷೇತ್ರ ಎನ್ನುವಂಥದ್ದು ಯಾರ ಗಮನಕ್ಕೂ ಇಷ್ಟು ವರ್ಷ ಬರ್ತಾನೆ ಇರಲಿಲ್ಲ. ರಘುಪತಿ ಭಟ್ರು ಈ ಸಾರಿ ಕಾಂಪಿಟ್ ಮಾಡಿದ ಕಾರಣಕ್ಕೆ ಪದವೀಧರ ಕ್ಷೇತ್ರಕ್ಕೊಂದು ಚುನಾವಣೆ ಆಗತ್ತೆ, ಅದು ಬಹಳ ಇಂಪಾರ್ಟೆಂಟು ಅನ್ನುವ ವಿಷಯ ಇವತ್ತು ಜನರಿಗೆ ಗೊತ್ತಾಗಿದೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಬರ್ತಾರೆ, ಮಂಗಳೂರಿನಲ್ಲಿ, ಉಡುಪಿಯಲ್ಲಿ ಸಭೆ ಮಾಡ್ತಾರೆ. 20-20 ಮತಗಳಿಗೆ ಒಂದು ಘಟನಾಯಕರು ಅಂತ ಹೇಳಿ ಒಂದು ನಿರ್ಮಾಣ ಮಾಡಿದ್ವಿ. MP election ಮಾಡಲಿಲ್ಲ, MLA election ಮಾಡಿಲ್ಲ. 20-20 ವೋಟರ್ಸಿಗೆ ಒಂದು ಘಟನಾಯಕರು ಅಂತ ಹೇಳಿ ರಾಜ್ಯಾಧ್ಯಕ್ಷರು ಖುದ್ದಾಗಿ ಒಂದು ಇಲ್ಲಿ ಕೂತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾಳೆ ರಾಷ್ಟ್ರೀಯ ಸ್ತರದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡರು ಎಲ್ಲ ಒಂದು ಇಡೀ ಕಾರ್ಯಕರ್ತರ ಬೆಳಕು ಅಂತಲೇ ಬಣ್ಣಿಸಬಹುದಾದಂತ ಸಂತೋಷ್ ಜಿ ಅವರು ಬರ್ತಾ ಇದ್ದಾರೆ ಉಡುಪಿಗೆ, ಮಂಗಳೂರಿಗೆ. MP ಎಲೆಕ್ಷನ್ಗೆ ಅವರು ಬರಲಿಲ್ಲ, MLA ಎಲೆಕ್ಷನ್ಗೆ ಅವರು ಬರಲಿಲ್ಲ, ಅವ್ರನ್ನ ಇವ್ರು ಕರೆಸಲಿಲ್ಲ. ಆದ್ರೆ ಸಂತೋಷ್ ಜಿ ಅವರ ಹತ್ರ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾರೆ ರಾಜ್ಯದ ನಾಯಕರು. ಬಹಳ ಕಷ್ಟ ಆಗ್ಬಿಟ್ಟಿದೆ, ರಘುಪತಿ ಭಟ್ರು ಗೆದ್ದೇ ಗೆಲ್ತಾರೆ ಎನ್ನುವಂತ ವಾತಾವರಣ ಇದೆ. ಸಂಘ ಪರಿವಾರದ ಅಥವಾ ಕಾರ್ಯಕರ್ತರು ಯಾರು ಕೂಡ ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ನೀವೇ ನಮಗೆ ಗತಿ, ನೀವು ಬಂದಿಲ್ಲ ಅಂತ ಹೇಳಿದ್ರೆ ಇದನ್ನು ಸರಿ ಮಾಡಕ್ಕಾಗಲ್ಲ ಅಂತ ಹೇಳಿ ಸಂತೋಷ್ ಜಿ ಅವರನ್ನ ರಾಜ್ಯ ನಾಯಕರ ಘಟಕ ಆಹ್ವಾನಿಸ್ತಾ ಇದೆ. ನಾಳೆಗೆ ಸಂತೋಷ್ ಜಿ ಅವರು ಉಡುಪಿಗೆ ಬರ್ತಾ ಇದ್ದಾರೆ. ನಿಮಗೆ ಹನುಮಂತ ಮತ್ತೆ ರಾಮನ ಕತೆ ಗೊತ್ತುಂಟಲ್ಲ. ರಾಮನ ವಿರುದ್ಧವೇ ಯುದ್ಧಕ್ಕೆ ನಿಲ್ಲಬೇಕಾದ ಸಂದರ್ಭದಲ್ಲಿ ಹನುಮಂತ ಆ ರಾಮನ ನಾಮವನ್ನೇ ಹೇಳಿ ಗೆಲ್ತಾನಂತೆ. ಸಂತೋಷ್ ಜಿ ಅವರು ಕೂಡ ರಘುಪತಿ ಭಟ್ರಿಗೆ ಮಾರ್ಗದರ್ಶಕರು. ಅವರ ಆಶೀರ್ವಾದವನ್ನ ಪಡೆದುಕೊಂಡೇ, ಅವರ ಆಶೀರ್ವಾದವನ್ನ ಬೇಡ್ಕೊಂಡೇ ರಘುಪತಿ ಭಟ್ರು ಕಣದಲ್ಲಿದ್ದಾರೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತ ಹೇಳಿ ಹೇಗೆ ಹೇಳಿದಾರು ದಾಸರು. ಸಂತೋಷ್ ಜಿ ಅವರು ಏನು ಸ್ವಯಂ ಸೇವಕರ ಕಾರ್ಯಕರ್ತರ ಬೆಳಕು ಅಂತೇಳಿ ನಾವು ಬಣ್ಣಿಸ್ತೀವಲ್ಲ, ಅವರೇ ಬೆಳೆಸಿದ, ಕಟ್ಟಿ ಬೆಳೆಸಿದ ಕಾರ್ಯಕರ್ತರು, ಸ್ವಯಂ ಸೇವಕರು ಇವತ್ತು ರಘುಪತಿ ಭಟ್ಟರ ಬಗಲ್ನಲ್ಲಿದ್ದಾರೆ. ರಘುಪತಿ ಭಟ್ಟರ ಗೆಲುವಿಗಾಗಿ ಹಗಲು ಇರುಳು ಅದು ಸಮರದ ರೀತಿಯಲ್ಲಿ ಅವರು ಶ್ರಮ ಪಡ್ತಾ ಇದ್ದಾರೆ. ಬರೀ ಮೀಟಿಂಗು, ಘಟನಾಯಕರು, ಇನ್ನೊಂದು ಮತ್ತೊಂದು ಹತ್ತಾರು ವ್ಯವಸ್ಥೆಗಳನ್ನ ಮಾಡಿಯೂ ಕೂಡ ನಾಡಿದ್ದು ಗೆಲುವು ರಘುಪತಿ ಭಟ್ಟರ ಬಗಲ್ನಲ್ಲಿ ಇರ್ತದೆ. ರಘುಪತಿ ಭಟ್ರು ಗೆದ್ದ ನಂತರ ಬೇರೆ ಪಾರ್ಟಿಗೆ ಹೋಗೋದಿಲ್ಲ. ಅವರು ಬಿಜೆಪಿಯ ಶಾಸಕರಾಗಿಯೇ, ಬಿಜೆಪಿಯ ಪರಿಷತ್ ಸದಸ್ಯರಾಗಿಯೇ ಕೆಲಸವನ್ನ ಮಾಡ್ತಾರೆ ಎನ್ನುವ ಭರವಸೆಯನ್ನ ರಘುಪತಿ ಭಟ್ರು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಡಾಕ್ಟರ್ ಸರ್ಜಿ ಅವರು ಬಹಳ ಕಷ್ಟಪಟ್ಟು ನಾನು RSS ಅಂತೇಳಿ ಒಂದು ಒಪ್ಪಿಸ್ಲಿಕ್ಕೆ, ನಾನು ಒಬ್ಬ RSSನ ಬಾಲ ಸ್ವಯಂ ಸೇವಕ ಅನ್ನೋದನ್ನ ಬಿಂಬಿಸ್ಲಿಕ್ಕೆ ಬಹಳ ಕಷ್ಟಪಟ್ಟು ಅವರ ಹಳೆ ಹಳೆ ಫೋಟೋಗಳನ್ನೆಲ್ಲ ತೆಗೆದು ಹಾಕ್ತಾ ಇದ್ದಾರೆ. ಡಾಕ್ಟರ್ ಸರ್ಜಿ ಅವರ ಬಗ್ಗೆ ಬಹಳ ವಿಶೇಷವಾದಂತ ಗೌರವ ಮತ್ತೆ ಅವರ ಬಗ್ಗೆ ಪ್ರೀತಿ ನನಗಿದೆ. ಅವರ ಪ್ಯಾಂಪ್ಲೆಟ್ಸ್ ನಲ್ಲಿ ಅವ್ರು ಹಾಕೊಂಡಿದ್ದಾರೆ, 25,000 ಜನರಿಗೆ ನಾವು ವ್ಯಾಕ್ಸಿನ್ ಕೊಟ್ಟಿದ್ದೀವಿ ಅಂತ ಹೇಳಿ 1,300 ರೂಪಾಯಿ ಒಂದು ವ್ಯಾಕ್ಸಿನ್ಗೆ ಚಾರ್ಜ್ ಅನ್ನ ಮಾಡಿ ಅವ್ರು ಕೊಟ್ಟಿದ್ದಾರೆ. ಅದೇನು ಏನು ಸೇವಾ ಕಾರ್ಯ ಅಲ್ಲ ಅಂತ ನಾನು ಅನ್ಕೋತೀನಿ. ಮತ್ತೊಂದು, ಸರ್ಜಿ ಅವರು ಒಂದು ವರ್ಷದ ಹಿಂದೆ ಪಕ್ಷಕ್ಕೆ ಸೇರ್ಪಡೆಗೊಂಡವರು. ಅವರು ಸಂಘದ ಒಂದು ಶಕ್ತಿಯಾಗಿರುವಂತ ಒಂದು ವಿಕಾಸ್ ಸೇವಾ ಟ್ರಸ್ಟ್ ನ ಅಧ್ಯಕ್ಷರಾಗಿದ್ರು ಅಂತ ಹೇಳ್ತಾರೆ. ನಾನು ಕೂಡ ಸರ್ಜಿ ಅವರು RSS ಅಲ್ಲ ಅಂತ ನಾನು ಹೇಳಕ್ ಹೋಗಲ್ಲ, ನನಗೆ ಸಂಬಂಧ ಪಡೆದಿರುವ ವಿಷಯ. ನಾವು ಸರ್ಜಿ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಆದ್ರೆ ಒಂದೆರಡು ನಂದು ರಿಕ್ವೆಸ್ಟ್, ಅವರು ನಾವು ಪೂರ್ಣಾವಧಿ ಕಾರ್ಯಕರ್ತರಿಗೆ ಫ್ರೀಯಾಗಿ ಚಿಕಿತ್ಸೆ ಕೊಡ್ಸಿದೀವಿ, ಇವರು ಪೂರ್ಣಾವಧಿ ಕಾರ್ಯಕರ್ತರಿಗೆ ಫ್ರೀಯಾಗಿ ಚಿಕಿತ್ಸೆ ಕೊಟ್ಟಿದ್ದಾರೆ ಅನ್ನೋದನ್ನ ಇವರು ಪ್ರಚಾರದ ಸರಕಾಗಿ ಮಾಡ್ಕೊಳ್ಳೋದಿದೆಯಲ್ಲ, ಇದು ಮಾತ್ರ ಶೇಮ್ ಶೇಮ್, ಇದು ಮಾತ್ರ ಶೇಮ್ ಶೇಮ್. ಒಬ್ಬ ಸ್ವಯಂ ಸೇವಕನಿಗೆ, ಒಬ್ಬ ಪರಿವ್ರಾಜಕ ರೀತಿಯಲ್ಲಿ ಮನೆಯನ್ನ ಸಂಸಾರವನ್ನ ಯಾವುದೂ ಇಲ್ಲದೆ ಪರ್ಯಟನೆ ಮಾಡುವಂತ ಒಬ್ಬ ಪೂರ್ಣಾವಧಿ ಕಾರ್ಯಕರ್ತನಿಗೆ ಊಟಕ್ಕೆ ಹಾಕಿದ್ದು, ಚಿಕಿತ್ಸೆ ಕೊಡಿಸಿದ್ದು, ನಾನು ಫ್ರೀಯಾಗಿ ಕೊಟ್ಟಿದ್ದೀನಿ ಅಂತ ಹೇಳ್ಕೊಳ್ಳುವಂಥದ್ದು ಒಬ್ಬ ಸಂಘ ಪರಿವಾರದ ಸಂಸ್ಕಾರ ಇರುವವರಿಗೆ ಹೇಳಿ ಮಾಡಿಸಿದಂತ ನಡಾವಳಿ ಅಲ್ಲ ಅಂತ ನಾನು ಹೇಳ್ತೀನಿ. ಇದ್ರ ಬಗ್ಗೆ ಇದನ್ನ ಹೇಳಕ್ ನನಗೆ ಬಹಳ ದುಃಖ ಇದೆ. ಡಾಕ್ಟರ್ ಸರ್ಜಿ ಅವರೇ, ನಿಮ್ಮ ಬಗ್ಗೆ ಬಹಳ ರೆಸ್ಪೆಕ್ಟ್ ಇದೆ ನಮಗೆ. ನೀವು ಕಳೆದ ಸಾರಿ ಸಂಘದವರು ಆದ ತಕ್ಷಣ ಅವರು ಅದನ್ನ ಏನ್ ಹೇಳ್ಬೇಕು, ನಾನು ಗೌರಿ ಅರ್ಬನ್ ನಕ್ಸಲೈಟ್ ಆ ತಂಡದ ಜೊತೆಗೆ ಸೇರ್ಕೊಂಡು ಇವರು ಹರ್ಷನ ಮರ್ಡರ್ ಆಗತ್ತೆ ಅಲ್ಲಿ. ಹರ್ಷನ ಶವದ ಬೂದಿ ಇನ್ನೂ ಆರಿರೋದಿಲ್ಲ, ಅವನ ಚಿತೆಯ ಬೂದಿ ಇನ್ನೂ ಆರಿರೋದಿಲ್ಲ. ಇವರು ಆ ಸಮಾಜದವರಿಗೆ ಏನೋ ತೊಂದರೆ ಆಗತ್ತೆ, ಶಾಂತಿಯನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಇಟ್ಕೊಂಡು ಇವರು ಶಾಂತಿ ಯಾತ್ರೆಯನ್ನ ಮಾಡ್ತಾರೆ. ನಾನು ಗೌರಿ ಟೀಮ್ನಲ್ಲಿ ಯಾರ್ಯಾರು ಆಕ್ಟಿವಿಸ್ಟ್ಗಳಿದಾರ ಅವರೆಲ್ಲರನ್ನ ಇವ್ರು ಜೋಡಿಸ್ಕೊಳ್ತಾರೆ. ಇವರೇ ಖುದ್ದಾಗಿ ಸರ್ಜಿ ಅವರು ಪತ್ರಿಕೆಗೆ ಪೇಜುಗಟ್ಟಲೆ ಜಾಹೀರಾತನ್ನ ಕೊಟ್ಟಿರುವಂತಹ ಆ ಜಾಹೀರಾತುಗಳ ಸಂಗ್ರಹ ಕೂಡ ನಮ್ಮ ಬಳಿ ಇವತ್ತಿಗೂ ಇದೆ. ಸರ್ಜಿ ಅವರೇ, ನೀವೇ ಕೊಟ್ಟಿರೋದು ಪೇಜುಗಟ್ಟಲೆ ಜಾಹೀರಾತನ್ನ, ಅದಕ್ಕೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದೀರಿ ನೀವು. 10,000 ಜನ ಸೇರ್ತಾರೆ ಶಾಂತಿ ಯಾತ್ರೆಗೆ ಅನ್ನುವಂಥದ್ದು ಖುದ್ದು ನಿಮ್ಮದೇ ಹೆಸರಿನಲ್ಲಿ ನಿಮ್ಮದೇ ಫೋಟೋ ಸಮೇತ ಪ್ರಿಂಟ್ ಆಗಿರುವಂತಹ ಪತ್ರಿಕೆಯ ಸ್ಟೇಟ್ಮೆಂಟ್ಗಳು, ನೀವು ಅಲ್ಲಿ ಕೂತ್ಕೊಂಡು ಪ್ರತಿಭಟನೆಯನ್ನ ಮಾಡಿರುವಂಥದ್ದು ಎಲ್ಲವನ್ನ ನಾವು ಗಮನಿಸಿದ್ದೀವಿ. ನೀವು ಇದನ್ನೆಲ್ಲ ಮಾಡಿದ್ದು ಅಷ್ಟು ಕಾಲದ ಕಾಲ RSSನ ಒಬ್ಬ ಸ್ವಯಂ ಸೇವಕನಾಗಿ ಉಳಿದು ಆ ಜವಾಬ್ದಾರಿಯನ್ನು ನಿರ್ವಹಿಸಿ ಅದಕ್ಕೇನು ಬೆಲೆ ಕೊಟ್ಟಂತಾಯ್ತು? ಚಿತ್ರದುರ್ಗದ ತನಕ ನೀವು ಕಾಂಗ್ರೆಸ್ನ ಸೀಟ್ ತಗೊಳ್ಳಕ್ ಹೋಗಿದ್ದೀರಿ, ಅಲ್ಲಿಂದ ವಾಪಸ್ ಬಂದ್ರಿ ಸಿಗೋದಿಲ್ಲ ಅಂತ ಗೊತ್ತಾದ ಮೇಲೆ ನಿಮ್ಗೆ ಯಾರೋ ಭರವಸೆ ಕೊಟ್ಟಿರ್ಬೋದು, ನಿಮ್ಮನ್ನ MLC ಮಾಡ್ತೀವಿ ಇಲ್ಲಿ ಅಂತ ಹೇಳಿ, ನೀವೀಗ MLC ಆಗಿದ್ದೀರಿ. ಹಾಗಂತ ಹೇಳಿ ರಘುಪತಿ ಭಟ್ರ ಹಿಂದುತ್ವವನ್ನು ನೀವು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಹಿಂದುತ್ವವನ್ನು ಕೂಡ ನಾವು ಪ್ರಶ್ನೆ ಮಾಡೋದಿಲ್ಲ, ನಮ್ಮ ಕಣ್ಣೆದುರುಗಡೆ ಇದೆ. ಸರ್ಜಿ ಅವರು ನಿಮ್ಮ ಹಣೆ ಬರಹದಲ್ಲಿ ಗೆಲ್ಲಬೇಕು ಅಂತಿದ್ರೆ ನೀವು ಗೆಲ್ತೀರಿ, ನಿಮ್ಗೆ ನಾವು ಶುಭಾಶಯವನ್ನ ಕೋರ್ತೀವಿ. ಆದರೆ ನಾನಿವತ್ತು ಇಲ್ಲಿ ಮುಖ್ಯವಾಗಿ ನನ್ನ ಸ್ನೇಹಿತರ ಜೊತೆ ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಬಂದಿರೋದು, ಇಲ್ಲಿ ಮಾತಾಡ್ತಿರುವ ನನಗೂ ಅಥವಾ ಲೈವ್ ಅಲ್ಲಿರುವಂತ ನಿಮಗೂ ಎಲ್ರಿಗೂ ಮತ ಇದೆ ಅಂತ ಹೇಳಿ ನಾನು ಮಾತಾಡ್ತಾ ಇಲ್ಲ. ಪದವೀಧರ ಕ್ಷೇತ್ರಕ್ಕೆ ಪ್ರತಿ ಸಾರಿ ಎನ್ರೋಲ್ಮೆಂಟ್ ಮಾಡಿಸ್ಬೇಕಾಗತ್ತೆ ಇಷ್ಟು ಇಷ್ಟು ವೋಟ್ಗಳನ್ನ. ಮೊನ್ನೆ ರಘುಪತಿ ಭಟ್ರು ಕೊಡಗಿನಲ್ಲಿ ಅದೇ ಹೇಳಿದ್ರು, ಪ್ರತಿ ಸಾರಿ ಅದನ್ನ ಎನ್ರೋಲ್ ಮಾಡುವಂಥದ್ದು ಏನಿದೆ, ಪ್ರತಿ ಸಾರಿ ಪದವೀಧರ ಏನಾದ್ರು ಚೇಂಜ್ ಆಗ್ತಾರ? ಇವತ್ತು ನಿನ್ನೆ ಚನ್ನಗಿರಿಯಲ್ಲಿ ಒಂದಿಷ್ಟು ಜನ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ. ರಘುಪತಿ ಭಟ್ರು ನಿನ್ನೆ ಹೋಗಿ ಕೂತಿದ್ದಾರೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ.
ಅದು ತಾಕತ್ತು, ಅದೊಂದು ಒಬ್ಬ ಮನುಷ್ಯನ, ಒಬ್ಬ ವ್ಯಕ್ತಿಯ ಒಳಗಡೆ ಇರುವಂತ ನಾಯಕತ್ವವನ್ನು ಬಿಂಬಿಸುವಂಥದ್ದು. ಇದು ಏನ್ ಸೂಚಿಸುತ್ತೆ ಅಂತ ಹೇಳಿದ್ರೆ, 5.5 ಜಿಲ್ಲೆಗಳ ಕಾಲ ತನಕ ರಘುಪತಿ ಭಟ್ರ ವ್ಯಾಪ್ತಿ ದೊಡ್ಡದಾಗಿದೆ. ಇಲ್ಲಿ ಯಾವುದೋ ವೈದ್ಯರ ಮೇಲೆ ಅಟ್ಯಾಕ್ ಆದ್ರೆ ರಘುಪತಿ ಭಟ್ರು ವಿಧಾನಸೌಧದಲ್ಲಿ ಟೇಬಲ್ ಅನ್ನ ಕುಟ್ಟಿ ಅಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾರೆ, ಗೃಹ ಸಚಿವರ ಗಮನಕ್ಕೆ ತರ್ತಾರೆ, ಕಾನೂನು ಸಚಿವರ ಗಮನಕ್ಕೆ ತರ್ತಾರೆ. ನೋಡಿ, ವೈದ್ಯಾಧಿಕಾರಿಗಳ ಮೇಲೆ ದಾಳಿ ನಡೆಯುವಂತ ಪ್ರಕರಣಗಳೆಲ್ಲ ಕಡೆ ನಡೀತಿದೆ, ಇದಕ್ಕೆ ತಕ್ಷಣ ಬ್ರೇಕ್ ಹಾಕಬೇಕು, ಇದಕ್ಕೆ ಇರುವಂತ ಕಾಯ್ದೆಯನ್ನ ಮತ್ತಷ್ಟು ಬಿಗಿ ಮಾಡಬೇಕು, ಅವರ ಮೇಲೆ ಕಠಿಣವಾದಂತ ಶಿಕ್ಷೆಯನ್ನ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ರಘುಪತಿ ಭಟ್ರು ವಾದ ಮಾಡ್ತಾರೆ. ಹೀಗೆ ಜನಪರವಾದಂತ ಕಾಳಜಿಯನ್ನ ಇಟ್ಕೊಂಡು ವಾದ ಮಾಡುವಂತ ಒಬ್ಬ ಜನನಾಯಕ ನಮಗೆ ವಿಧಾನಸೌಧದಲ್ಲಿ ಬೇಕು. ಇವತ್ತು ಇಡೀ ಕರಾವಳಿಯಲ್ಲಿ 1.5-2 ಸಾವಿರ ಎಕರೆ ಹಡಿಲು ಭೂಮಿಗಳನ್ನ ಹಸನು ಮಾಡಿದಂತಹ ಅಲ್ಲಿ ಆ ಸೆಲೆಬ್ರಿಟಿಗಳನ್ನ ಕರ್ಕೊಂಡು ಬಂದು, ಬೇರೆ ಬೇರೆ ವಿಭಾಗದವ್ರನ್ನ ಕರ್ಕೊಂಡು ಬಂದು, ವಿದ್ಯಾರ್ಥಿಗಳನ್ನ ಜೋಡಿಸಿಕೊಂಡು, ಸ್ವಾಮೀಜಿಗಳನ್ನೆಲ್ಲ ಗದ್ದೆಗೆ ಇಳಿಸಿ ನಾಟಿ ಮಾಡಿಸಿ ಒಂದು ಹಸಿರು ಕ್ರಾಂತಿಯನ್ನ ಮಾಡಿದಂತ ರಘುಪತಿ ಭಟ್ರಂತ ನಾಯಕರು ನಮಗೆ ಬೇಕಿದೆ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಪದವೀಧರ ಕ್ಷೇತ್ರದ ಮತದಾರರು, ಶಿಕ್ಷಕ ಕ್ಷೇತ್ರದ ಮತದಾರರು ರಘುಪತಿ ಭಟ್ರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಕೊಡಬೇಕು ನೀವು. ನಾನು ಕೊನೆಯದಾಗಿ ವೈಯಕ್ತಿಕವಾಗಿ ರಘುಪತಿ ಭಟ್ರಿಗೆ ನಾನೊಂದು ಋಣ ಸಂದಾಯ ಮಾಡಬೇಕು ಅಂತ ನಾನು ಹೇಳಿದ್ದೆ. ನನ್ನ ಮೇಲೆ ಒಂದು ಸುಳ್ಳು ಅಟ್ರಾಸಿಟಿ ಕೇಸ್ ಆಗತ್ತೆ, ಸುಳ್ಳು ಅಟ್ರಾಸಿಟಿ ಕೇಸ್. ಆ ದಿವಸ ನಾನು ಉಡುಪಿಯ ಕೋರ್ಟ್ನಲ್ಲಿದ್ದೆ. ನಮ್ಮ ಸ್ನೇಹಿತರೆಲ್ಲ ನಿಶಾ ಜೇಮ್ಸ್ ಅವರ ಮುಂದೆ ಹೋಗಿ ವಸಂತ ಗಿಳಿಯಾರ್ ಆ ದಿವಸ ಕೋರ್ಟಲ್ಲಿದ್ದ, ಅವನ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ಆಗಿದೆ ಅಂತೇಳಿ ಹೇಳಿ ರಿಕ್ವೆಸ್ಟ್ ಮಾಡ್ತಾರೆ. ಆದ್ರೆ ಅದನ್ನ ಬಹಳ ಗಟ್ಟಿಯಾಗಿ ನನ್ನ ಪರವಾಗಿ ಆ ದಿವಸ SP ಅವರಿಗೆ ಮಾತಾಡಿದ್ದು ಇದೇ ರಘುಪತಿ ಭಟ್. ಬ್ರಹ್ಮಾವರದ ಸರ್ಕಲ್ ಇನ್ಸ್ಪೆಕ್ಟರ್ ಆಗ ಅರುಣ್ ಸರ್ ಇದ್ರು ಮೋಸ್ಟ್ಲಿ, ಅವ್ರಿಗೆ ಫೋನ್ ಮಾಡಿ ಮಾತಾಡ್ತಾರೆ ರಘುಪತಿ ಭಟ್, ಇದೊಂದು ಫೇಕ್ ಕೇಸು ಅಂತೇಳಿ. ಅವ್ರ ಹೆಸರು ನಾನು ಮರ್ತು ಬಿಟ್ಟೆ, DYSP ಇದ್ರು, ಅವರು ಅದನ್ನು ಕೇಸ್ ಹ್ಯಾಂಡಲ್ ಮಾಡ್ತಾ ಇದ್ರು. ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ. ಮೂರು ಮೂರು ಅಧಿಕಾರಿಗೆ ರಘುಪತಿ ಭಟ್ರು ಫೋನ್ ಮಾಡಿ ಅವನನ್ನ ಅರೆಸ್ಟ್ ಮಾಡಂಗಿಲ್ಲ, ಇದು ಫೇಕ್ ಕೇಸ್ ಆಗಿದೆ, ಇದು ಬಿ ರಿಪೋರ್ಟ್ ಆಗುವಂತ ಕೇಸು, ಅದಕ್ಕೆಲ್ಲ ದಾಖಲೆಗಳಿವೆ ಅಂತ ಹೇಳಿ ನನಗೂ ಕೂಡ ಎರಡೆರಡು ಸಾರಿ ಫೋನ್ ಮಾಡಿ ಧೈರ್ಯವನ್ನು ಕೊಟ್ಟಿದ್ದು ರಘುಪತಿ ಭಟ್ರು. ಇತ್ತೀಚೆಗೆ ಒಂದು ಯಾವುದೋ ಒಂದು ಸಮಸ್ಯೆ ಆದಾಗ SP ಕಚೇರಿಯಿಂದ ನಮಗೆ ಒಂದು ಪರವಾನಗಿ ಸಿಗದೆ ಇದ್ದಾಗ ಖುದ್ದಾಗಿ ರಘುಪತಿ ಭಟ್ರು SP ಆಫೀಸಿಗೆ ತೆರಳಿ ನಮಗೊಂದಿಷ್ಟು ಬ್ಯಾನರ್ಗಳನ್ನು ಹಾಕ್ಲಿಕ್ಕೆ, ಧರ್ಮ ಸಂರಕ್ಷಣಾ ಯಾತ್ರೆಯ ಸಂದರ್ಭದಲ್ಲಿ ನಡೆದಂತ ಘಟನೆ ಇದು. ನಮಗೆ ಬ್ಯಾನರ್ಗಳನ್ನು ಹಾಕ್ಲಿಕ್ಕೆ, ಕಂಟೆಂಟ್ಸ್ ಗಳನ್ನು ಹಾಕ್ಲಿಕ್ಕೆ, ರಥ ಹೊರಡ್ಲಿಕ್ಕೆ ಬಹಳ ಸಮಸ್ಯೆ ಆದಾಗ ಖುದ್ದಾಗಿ ರಘುಪತಿ ಭಟ್ರು SP ಆಫೀಸಿಗೆ ಹೋಗಿ ಕೂತ್ಕೊಂಡು ಮಾತಾಡಿ ನಮಗೆ ಅವಕಾಶವನ್ನು ಮಾಡಿಸ್ಕೊಟ್ಟಿದ್ದಾರೆ. ಹಾಗಾಗಿ ರಘುಪತಿ ಭಟ್ರ ಆ ಕಾರ್ಯತತ್ಪರತೆ ಬರೀ ನನಗೋಸ್ಕರ ಅಂತ ಹೇಳಿ ಅಲ್ಲ, ತುಂಬಾ ಜನರಿಗೋಸ್ಕರ ರಘುಪತಿ ಭಟ್ರು ನಿಷ್ಠೂರಕ್ಕೊಳಗಾಗಿದ್ದಾರೆ, ಕೆಟ್ಟವರಾಗಿದ್ದಾರೆ, ಒಳ್ಳೆಯದನ್ನು ಮಾಡ್ಲಿಕ್ಕೆ ಹೋಗಿ ಕೆಟ್ಟವರಾಗಿದ್ದಾರೆ. ಅವರು ಸಕಲ ಗುಣ ಸಂಪನ್ನರು, ಅವರೇ ಅಂತಿಮ ಅಂತ ನಾನು ಹೇಳೋದಿಲ್ಲ. ಆದರೆ ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಶಾಸಕನಾಗಿ ಹೇಗಿರಬೇಕು ಅನ್ನೋದನ್ನು ನಮಗೆಲ್ಲ ತೋರಿಸಿಕೊಟ್ಟವರು ರಘುಪತಿ ಭಟ್ರು. ನಿಮಗೆ ಉದಾಹರಣೆಗೆ ಟೋಲ್ನ ಗಲಾಟೆ ಅಲ್ವಿನ ಅಂದ್ರಾದೆ ಮತ್ತೆ ನಮ್ಮ ಸಾಸ್ತಾನ ಪ್ರತಾಪ್ ಶೆಟ್ಟರಿಗೆ ಕೇಳಿದ್ರೆ ಗೊತ್ತಾಗತ್ತೆ. ಉಡುಪಿ ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳಿಗಿಂತ ಮೊತ್ತ ಮೊದಲ ಬಾರಿಗೆ ಬಂದು ನಾಳೆ ಇಡೀ ನಾವು ಪೊಲೀಸ್ ವ್ಯವಸ್ಥೆಯನ್ನ ನಿಮ್ಗೆ ರಕ್ಷಣೆ ಕೊಡೋದಿಲ್ಲ, ಸಾರ್ವಜನಿಕರು ದಂಗೆ ಗೆದ್ದು ಟೋಲನ್ನ ಒಡೆದು ಹಾಕಿದ್ರೆ ಅದಕ್ಕೆ ನೀವು ಕಾರಣ ಆಗ್ತೀರಿ ಅಂತೇಳಿ ಅಬ್ಬರಿಸಿದ್ದು ರಘುಪತಿ ಭಟ್ರು. ಅದು ಟೋಲ್ ಹೋರಾಟ ಸಮಿತಿಗೆ ಒಂದು ಆನೆ ಬಲವನ್ನು ತಂದುಕೊಟ್ಟಂತ ಒಂದು ಸಭೆ ಆಗಿತ್ತು. ಆ ತಾಕತ್ತು ರಘುಪತಿ ಭಟ್ರಿಗಿತ್ತು. ಇಂತಹ ಒಬ್ಬ ರಘುಪತಿ ಭಟ್ರು ಕಾರ್ಯಕರ್ತರ ನಾಯಕ, ಬಿಜೆಪಿ ಕಾರ್ಯಕರ್ತರು ನಿಲ್ಲಿಸಿದಂತ ಇವತ್ತು ಎಂತಹ ದೊಡ್ಡ ಬದಲಾವಣೆಗೆ ಇದು ಒಳಪಟ್ಟಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಬಿಜೆಪಿ ಯಾವ ಪಕ್ಷದ ಮುಲಾಜು ಇಲ್ಲದೆ ಎಲ್ಲರೂ ಕೂಡ ರಘುಪತಿ ಭಟ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ. ಹಾಗಾಗಿ ರಘುಪತಿ ಭಟ್ರ ಗೆಲುವು ನಮಗೆ ಖಂಡಿತ ಅನುಮಾನ ಇಲ್ಲ, 100% ಅವ್ರು ಗೆಲ್ತಾರೆ. ನಿಮ್ಮ ಓಟ್ ಹಾಳಾಗಬಾರ್ದು, ನಿಮ್ಮ ಸ್ನೇಹಿತರ ಓಟ್ ಹಾಳಾಗಬಾರ್ದು. ಸುಮ್ಮನೆ ಒಂದು ಓಟ್ ವೇಸ್ಟ್ ಮಾಡ್ಕೊಂಡ್ರೆ ನೀವು ಅಲ್ಲಿ ತನಕ ಹೋಗಿ ಓಟ್ ಮಾಡಿದ್ದೆ ವೇಸ್ಟ್ ಆಗತ್ತೆ. ಹಂಗಾಗಿ ನೀವು ರಘುಪತಿ ಭಟ್ರಿಗೆ ಅಂದ್ರೆ ಗೆಲ್ಲುವವರಿಗೆ ಓಟನ್ನ ಕೊಡಿ, ಆ ಓಟನ್ನ ಹಾಳು ಮಾಡಬೇಡಿ. ಪ್ರಚಂಡ ಬಹುಮತದಲ್ಲಿ ರಘುಪತಿ ಭಟ್ರು ಗೆದ್ದಾಗ ಇಡೀ ಕರಾವಳಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ಶಕ್ತಿ ಸಿಗುತ್ತೆ ಕಾರ್ಯಕರ್ತರಿಗೆ. ಏನೋ ಒಂದು ಚೇಂಜಸ್ ಆಗಬೇಕು ಇಲ್ಲಿ, ಏನೋ ಒಂದು ಬದಲಾವಣೆ ಆಗಬೇಕು. ಹಿಂದುತ್ವವನ್ನ ಪ್ರತಿಪಾದನೆ ಮಾಡಿದವರಿಗೆ ಇಲ್ಲಿ ಅವಕಾಶ ಸಿಗ್ತಾ ಇಲ್ಲ. ನಿಮ್ಗೆ CT Ravi ಅವರು ಬೇಡ, ನಳಿನ್ ಕುಮಾರ್ ಕಟೀಲ್ ಬೇಡ ಅಂತೇಳಿ ಈಶ್ವರಪ್ಪ ಅವ್ರು ಮೊನ್ನೆ ಹೇಳಿದ್ರು. ಪ್ರತಾಪ್ ಸಿಂಹ ಬೇಡ, ಬೊಮ್ಮಾಯಿ ಅವರಿಗೆ ಪುನಃ ಅವಕಾಶ ಕೊಡ್ತಾರೆ. ಒಬ್ರು ಶಾಸಕರಾಗಿದ್ರು, ಮುಖ್ಯಮಂತ್ರಿ ಆಗಿದ್ರು, ಅವ್ರು ಶಾಸಕರಾಗಿದ್ರು, ಸಿಟ್ಟಿಂಗ್ MLA, ಪುನಃ ತಗೊಂಡೋಗಿ ಬೊಮ್ಮಾಯಿ ಅವರಿಗೆ ಸೀಟ್ ಕೊಡ್ತಾರೆ. ಬೇರೆ ಬೇರೆ ಒಂದು ವಿಚಿತ್ರವಾದಂತ ನಿಲುವುಗಳು. ಪ್ರತಾಪ್ ಸಿಂಹಂಗೆ ಯಾಕೆ ಸೀಟ್ ಕೊಟ್ಟಿಲ್ಲ ಅನ್ನೋದು ಇನ್ನೂ ಕೂಡ ಒಂದು $1 ಮಿಲಿಯನ್ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ. ನಾಳೆ ಏನೇ ಹೇಳ್ಬೋದು, ಕಾರಣಗಳನ್ನ ಏನೇ ಕೊಡ್ಬೋದು. ಅದಕ್ಕಿಂತಲೂ ಹೆಚ್ಚು ತಪ್ಪು ಮಾಡಿದವರನ್ನ, ರೌಡಿಗಳನ್ನ, ಕ್ರಿಮಿನಲ್ಗಳನ್ನ ಕರ್ಕೊಂಡು ಬಂದು ಮಂತ್ರಿ ಮಾಡಿದಂತ ನಮ್ಮ ಪಕ್ಷ ಸಣ್ಣ ಸಣ್ಣ ಕಾರಣ ಕೊಟ್ಟು ಟಿಕೆಟ್ ನಿರಾಕರಣೆಯನ್ನ ಮಾಡಿರುವಂತದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಆ ಕಾರಣಕ್ಕೆ ಎಷ್ಟು ಕಾರ್ಯಕರ್ತ ಸಾಮಾನ್ಯವಾಗಿ ಮನೆ ಮನೆಗೆ ಹೋಗಿ ಮತಭಿಕ್ಷೆಯನ್ನ ಬಿಡುವಂತ ಕಾರ್ಯಕರ್ತ ಮುಜುಗರವನ್ನ ಪಟ್ಟಿರುವಂತದ್ದನ್ನು ನಾವು ನೋಡಿದ್ದೀನಿ. ಈ ಸಾರಿ ನೀವು ಇಡೀ ಟೋಟಲ್ ಕರ್ನಾಟಕದಲ್ಲಿ ಸೋಷಿಯಲ್ ಮೀಡಿಯಾದ ಎಷ್ಟೋ ಆಕ್ಟಿವಿಸ್ಟ್ಗಳು ಬಾಯಿ ಮುಚ್ಕೊಂಡು ಕುಂತಿದ್ರು. ಅದಕ್ಕೆಲ್ಲ ಕಾರಣ ಏನಂತೇಳಿ ಇವರಿಗೆಲ್ಲ ಗೊತ್ತಿದೆ. ಕಾರ್ಯಕರ್ತನ ಒಳಗಡೆ ಭುಗಿಲೇಳುವಂತ ಸಂಕಟ, ಅವನ ನೋವು, ಅವನ ಹಿಂಸೆ, ಅವನ ಯಾತನೆ, ಅದೆಲ್ಲವೂ ಒಂದು ಆಕ್ರೋಶದ ರೀತಿಯಲ್ಲಿ ಈ ಸಾರಿ ಅದು ಉಲ್ಟಾ ಆಗ್ತಾ ಇದೆ ರಘುಪತಿ ಭಟ್ರ ಪರವಾಗಿ. ನನಗೆ ಬಹಳ ಆಶ್ಚರ್ಯ ಆಗಿರೋದು, ಜೀವನದುದ್ದಕ್ಕೂ ಸಂಘದ ನಮ್ಮನ್ನೆಲ್ಲ ಸಂಘದ ಕಡೆಗೆ ಕರ್ಕೊಂಡು ಹೋದಂತ ಶಿವರಾಮ ಉಡುಪ್ರಂತವರು, ಪೈಗಳಂತವರು, ನಾನಿವತ್ತೊಂದು 5-6 ಜನರಿಗೆ, ಸಂಘದ ಪ್ರಮುಖರಿಗೆ, ನಮ್ಗೆಲ್ಲ ಪಥದರ್ಶಕರಾಗಿದ್ದವರಿಗೆ ಮಾತಾಡಿದೆ. ಅವರೆಲ್ಲರೂ ಕೂಡ ರಘುಪತಿ ಭಟ್ಟರ ಪರವಾಗಿ ಆ ಕಾಲದಲ್ಲಿ, ಜನಸಂಘದ ಕಾಲದಲ್ಲಿ ಜೋಳಿಗೆಯನ್ನ ಹಾಕೊಂಡು ಮನೆ ಮನೆಗೆ ಹೋಗಿ ಅರ್ಧ ಅರ್ಧ ಗಂಟೆ ಕೂತ್ಕೊಂಡು, ದೂರದ ಊರಿನ ಮನೆ ಆದ್ರೆ ಅಲ್ಲೇ ಒಂದು ತುತ್ತು ಉಂಡ್ಕೊಂಡು ಮತ್ತೊಂದು ಊರಿಗೆ ಹೋಗಿ ಏನು ಮತಭಿಕ್ಷೆಯನ್ನ ಬೇಡ್ತಾ ಇದ್ರಲ್ಲ, ಆ ರೀತಿಯಲ್ಲಿ ಇವತ್ತು ಸಂಘದ ಸ್ವಯಂ ಸೇವಕರೇ ರಘುಪತಿ ಭಟ್ಟರ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಯಾವುದೇ ಅಪೇಕ್ಷೆ ಇಲ್ಲದೆ. ನೀವು ನಂಬ್ತೀರಲ್ಲೋ ಗೊತ್ತಿಲ್ಲ, ಕೊಡಗಿಗೆ ನಾವು ಹೋಗುವಾಗ ನಮ್ಗೆ ಅಲ್ಲಿ ಯಾರು ಇರ್ಲಿಲ್ಲ. ರಘುಪತಿ ಭಟ್ಟರಿಗೆ ಸಂಪರ್ಕ ದೊಡ್ಡ ಮಟ್ಟದಲ್ಲಿ ಕೊಡಗಿನಲ್ಲಿ ಇಲ್ಲ. ಕೊಡಗಿಗೆ ಹೋಗಿ ನಾವು ಅಲ್ಲಿನ ಕಾರ್ಯಕರ್ತರನ್ನ, ಅಲ್ಲಿನ ಸ್ವಯಂ ಸೇವಕರನ್ನ ಮಾತಾಡ್ಸ್ತೀವಿ. ನಿಮಗೆ 80-20 ರೇಷು, 20% ಕಾರ್ಯಕರ್ತರು ಬಿಜೆಪಿಯ ಕಾರ್ಯಕರ್ತರು, ಸ್ವಯಂ ಸೇವಕರು ರಘುಪತಿ ಭಟ್ಟರ ಪರವಾಗಿ ಕೊಡಗಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷದ ಸೂಚನೆಗೆ ಹೆದರ್ಕೊಂಡು ಒಳಗಿಂದ ಒಳಗೆ ನಮಗೆ ಬೇಕಿರೋದು ಓಟ್ ಮಾತ್ರ. ನೀವು ಓಪನ್ ಆಗಿ ಬಾವುಟ ಹಾರಿಸಿ, ಫೋಟೋ ಹಾಕಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ಆರ್ಟಿಕಲ್ ಬರೀರಿ ಅಂತ ನಾವು ಹೇಳೋದಿಲ್ಲ. ಆದರೆ ಇವತ್ತು ನಿನ್ನೆಯಿಂದ ನಾವು ನೋಡ್ತಾ ಇದ್ದೀವಿ, ರಘುಪತಿ ಭಟ್ರು ಪಕ್ಷದಿಂದ ಉಚ್ಚಾಟನೆ ಆದ ತಕ್ಷಣ ಎಷ್ಟು ಜನ ಸಂಭ್ರಮಾಚರಣೆಯನ್ನ ಪಡ್ತಾ ಇದ್ದಾರೆ. ಅಲಿಯಾ ಅಸಾದಿಯಂತಹ ಅವರು, ಈ ಹಿಜಾಬ್ನ ಏನು ಪ್ರೇರಕರು, ಅವರೆಲ್ಲ ಕೂಡ ಖುಷಿ ಪಡ್ತಾ ಇದ್ದಾರೆ, ಹಾಸ್ಯ ಹಾಸ್ಯ ಮಾಡ್ತಾ ಇದ್ದಾರೆ. ರಘುಪತಿ ಭಟ್ ನಿಮ್ಗೆ ಇಂಥದ್ದು ಆಗಬೇಕಿತ್ತು ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ಹಿಂದೂ ಸಮಾಜ ಸುಮ್ಮನೆ ಇದೆ ಅಂತ ಹೇಳಿದ್ರೆ, ರಘುಪತಿ ಭಟ್ಟರ ಜೊತೆಗೆ ಈ ಹೊತ್ತಿನಲ್ಲಿ ನಾವು ನಿಲ್ಲದೇ ಇದ್ರೆ ನಮ್ಮಂತ ಮುಟ್ಟಾಳರು ಇನ್ಯಾರು ಇರ್ಲಿಕ್ಕಿಲ್ಲ. ರಘುಪತಿ ಭಟ್ರಿಗೆ ಪಕ್ಷ ಅವಕಾಶ ಕೊಟ್ಟಿದೆ, ಅಲ್ಲ ಅಂತ ಹೇಳೋದಿಲ್ಲ. ಆದರೆ ರಘುಪತಿ ಭಟ್ರು ತನ್ನ ಯೌವನವನ್ನ, ತನ್ನ ಶಕ್ತಿಯನ್ನ ಸಂಪೂರ್ಣವಾಗಿ ಪಕ್ಷಕ್ಕೆ ವಿನಿಯೋಗಿಸಿದಂತ ಒಬ್ಬ ನಾಯಕ. ಹಾಗಾಗಿ ಯಾವುದೇ ಗೊಂದಲವನ್ನ ನಾವು ಇಟ್ಕೊಳ್ಳೋದು ಬೇಡ. ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ದಯವಿಟ್ಟು ರಘುಪತಿ ಭಟ್ರನ್ನ ನೀವು ನಿಮ್ಮ ಸ್ನೇಹಿತರು, ಯಾವುದೋ ಟೀಚರ್ ಇರ್ಬೋದು, ಯಾವುದೋ ಬ್ಯಾಂಕ್ ಎಂಪ್ಲಾಯ್ ಇರ್ಬೋದು, ಯಾವುದೋ ಅಧಿಕಾರಿಗಳಿರ್ಬೋದು, ಯಾವುದೋ ಡಾಕ್ಟರ್ ಇರ್ಬೋದು, ದಯವಿಟ್ಟು ಒಂದು ಫೋನ್ ಮಾಡಿ ವೋಟ್ ಮಾಡ್ಲಿಕ್ಕೆ ಹೇಳಿ, ರಘುಪತಿ ಭಟ್ರ ಬಗ್ಗೆ ಪ್ರಚಾರವನ್ನ ಮಾಡಿ. ಸಾಧ್ಯ ಆದ್ರೆ ನಾವು ಬರೆದಿರುವ ಕಂಟೆಂಟ್ಗಳನ್ನು ನಿಮ್ಮ ವಾಲ್ನಲ್ಲಿ ಶೇರ್ ಮಾಡಿ. ಈ ನಾಡಿದ್ದು 7ನೇ ತಾರೀಕು ರಿಸಲ್ಟ್ ಬಂದ ಮೇಲೆ ರಘುಪತಿ ಭಟ್ರು ಗೆದ್ದಿರ್ತಾರೆ. ರಘುಪತಿ ಭಟ್ರು ಗೆದ್ದ ನಂತರ 100ಕ್ಕೆ 100 ಅವರು ಬಿಜೆಪಿಯ ಪಕ್ಷದ ಒಬ್ಬ ಪರಿಷತ್ ಸದಸ್ಯನಾಗ್ತಾರೆ. ಆಗೋದು ಹೀಗೆ. ಇದು ಯಾಕೆ ಹೀಗಾಗಿದೆ ಅಂತ ಹೇಳಿದ್ರೆ ಇದು ದೈವ ನಿರ್ಣಯ. ಮೊನ್ನೆ ರಘುಪತಿ ಭಟ್ರ ಮನೆಯಲ್ಲಿ ಮಾತಾಡುವಾಗ, ಒಂದು ಸಭೆಯನ್ನ ಮಾಡುವಾಗ, ಒಂದು ಆನೆಗುಡ್ಡೆಯಿಂದ, ಇದೇ ನಮ್ಮ ಒಡೆಯನ ಸನ್ನಿಧಿಯಿಂದ ಒಬ್ರು ವೃದ್ಧರು, ಒಂದು ನಾವು ಸಭೆಯಲ್ಲಿ ಕೂತ್ಕೊಂಡಿದ್ವಿ, ರಘುಪತಿ ಭಟ್ರು ಮಾತಾಡಬೇಕು ಅಂತ ಹೇಳಿ ಪೆರಂಪಳ್ಳಿಯವರು ಭಾಷಣವನ್ನ ಮಾಡಿ ರಘುಪತಿ ಭಟ್ರಿಗೆ ಮಾತಾಡ್ಲಿಕ್ಕೆ ಅವಕಾಶವನ್ನ ಕೊಡ್ಲಿಕ್ಕೆ ಹೇಳ್ತಾರೆ. ಆ ವೃದ್ಧರೊಬ್ರು ಆ ನಮ್ಮ ಸಭೆಯ ನಡುವೆ ಹೋಗಿ ರಘುಪತಿ ಭಟ್ರಿಗೆ ಆನೆಗುಡ್ಡೆಯಿಂದ ನಾನು ಪ್ರಸಾದ ತಂದಿದ್ದೇನೆ, ನಿಮ್ಗೆ ಒಳ್ಳೇದಾಗತ್ತೆ, ಇವತ್ತು ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತಾರೆ. ನನಗೆ ಅವತ್ತೇ ಅರ್ಥ ಆಯ್ತು ರಘುಪತಿ ಭಟ್ರಿಗೆ ದೈವ ಬಲ ಇದೆ ಅಂತ ಹೇಳಿ. ಆ ಕಾರಣಕ್ಕೆ ದೊಡ್ಡ ಶಕ್ತಿ, ಅವರ ಶಕ್ತಿ ಇಡೀ ಅರ್ಧ ಕರ್ನಾಟಕಕ್ಕೆ ಸಲ್ಲುವ ಹಾಗೆ ರಘುಪತಿ ಭಟ್ರದ್ದು ಎಂತಹ ಶಕ್ತಿ ಎನ್ನುವುದು ಇಡೀ ರಾಜ್ಯಕ್ಕೆ ರಘುಪತಿ ಭಟ್ರ ಗೆಲುವಿನ ಮೂಲಕ ತಲುಪುವ ಕಾರಣಕ್ಕೆ ಇಂತಹದ್ದೊಂದು ಸನ್ನಿವೇಶ ನಿರ್ಮಾಣ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ, ಅಟಲ್ ಬಿಹಾರಿ ವಾಜಪೇಯಿ ಅವರಂತವರನ್ನ, ಅಡ್ವಾಣಿ ಅಂತವರನ್ನ, ಮುಖರ್ಜಿ ಅಂತವರನ್ನ ಆರಾಧನೆ ಮಾಡುವಂತ ಒಬ್ರು ರಘುಪತಿ ಭಟ್ರು ಗೆಲ್ಲಿಸಬೇಕಾದದ್ದು, ಅವರನ್ನ ಆರಾಧನೆ ಮಾಡಿಕೊಂಡು ಬಂದಂತಹ, ಅವರನ್ನ ಹೃದಯದಲ್ಲಿ ಇಟ್ಟುಕೊಂಡು ಪೂಜಿಸಿದಂತ ಆ ದೇವ ದುರ್ಲಭ ಕಾರ್ಯಕರ್ತರು. ಖಂಡಿತವಾಗಿಯೂ ಒಬ್ಬ ಕಾರ್ಯಕರ್ತ ನಾಯಕನ ನಿರ್ಮಾಣವನ್ನ ಮಾಡ್ತಾನೆ, ಅದೇ ಕಾರ್ಯಕರ್ತ ಮನಸ್ಸು ಮಾಡಿದ್ರೆ ನಾಯಕನ ನಿರ್ನಾಮವನ್ನು ಕೂಡ ಮಾಡ್ತಾನೆ ಎನ್ನುವ ಸತ್ಯವನ್ನ ರಾಜ್ಯದ ನಮ್ಮೆಲ್ಲ ನಾಯಕರು ನೆನಪಿಟ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.